ತನ್ನದೇ ಕಾಲೇಜಿನ ವಿದ್ಯಾರ್ಥಿನಿ ಜೊತೆಗೆ ಉಪನ್ಯಾಸಕನ ಕಾಮದಾಟ. ಎರಡು ವರ್ಷಗಳಿಂದ ವಿದ್ಯಾರ್ಥಿನಿ ಮೇಲೆ ಉಪನ್ಯಾಸಕನ ನಿರಂತರ ಅತ್ಯಾಚಾರ. ಬೆಳಗಾವಿ ಖಾಸಗಿ ಡಿಗ್ರಿ ಕಾಲೇಜಿನ ಉಪನ್ಯಾಸಕನ ಕಾಮದಾಟ ಕೊನೆಗೂ ಬೆಳಕಿಗೆ ಬಂದಿದೆ. ಜೀವ ಬೆದರಿಕೆ ಹಾಕಿ ವಿದ್ಯಾರ್ಥಿನಿ ಮೇಲೆ ನಿರಂತರವಾಗಿ ಉಪನ್ಯಾಸಕನ ಅಟ್ಟಹಾಸ. ನನ್ನ ಜೊತೆಗೆ ನಿರಂತರವಾಗಿ ಲಿವಿಂಗ್ ರಿಲೇಷನ್ ಇಟ್ಕೊಳ್ಬೇಕು, ನಾನು ಕರೆದ ಕಡೆ ಬರಬೇಕು, ನನ್ನ ನಿನ್ನ ಮಧ್ಯೆ ಇರುವ ಸಂಬಂಧ ಯಾರ ಮುಂದೆಯೂ ಹೇಳುವಂತಿಲ್ಲ. ಒಂದು ವೇಳೆ ವಿಷಯ ಬಹಿರಂಗ ಪಡಿಸಿದ್ರೆ ಕೊಲೆಗೈಯುವ ಬೆದರಿಕೆ ಹಾಕಿರುವ ಉಪನ್ಯಾಸಕ. ಬೆಳಗಾವಿ ತಾಲೂಕಿನ ಬಸವನ ಕುಡಚಿ ನಿವಾಸಿ ನಾಗೇಶ್ವರ ಡೆಮಿನಕೊಪ್ಪನಿಂದ ಕೃತ್ಯ. ಅರ್ಥಶಾಸ್ತ್ರ ಹಾಗೂ ಲೆಕ್ಕಶಾಸ್ತ್ರ ವಿಭಾಗದ ಅತಿಥಿ ಉಪನ್ಯಾಸಕನಾಗಿದ್ದ ನಾಗೇಶ್ವರ ಯುವತಿ ಮೇಲೆ ಅತ್ಯಾಚಾರ ಎಸಗಲೆಂದೇ ಬೆಳಗಾವಿಯ ಗಣೇಶಪುರದಲ್ಲಿ ಬಾಡಿಗೆ ಮನೆ. ಬಾಡಿಗೆ ಮನೆಯಲ್ಲೇ ವಿದ್ಯಾರ್ಥಿನಿ ಮೇಲೆ ನಿರಂತರವಾಗಿ ಎರಡು ವರ್ಷಗಳಿಂದ ಅತ್ಯಾಚಾರ. ನಾಗೇಶ್ವರ ಜೊತೆಗೆ ರೂಮ್ಗೆ ಹೋಗುತ್ತಿದ್ದಾಗ ನೋಡಿರುವ ಯುವತಿಯ ಗೆಳತಿ. ತಕ್ಷಣವೇ ಯುವತಿ ಪೋಷಕರಿಗೆ ಈ ವಿಷಯ ತಿಳಿಸಿರುವ ಆಕೆಯ ಸ್ನೇಹಿತೆ. ಪೋಷಕರು ಎದುರು ಅತ್ಯಾಚಾರ ಎಸಗಿರುವ ಸಂಗತಿ ಬಾಯ್ಬಿಟ್ಟಿರುವ ಸಂತ್ರಸ್ತೆ. ಹಿಂದೂ ಸಂಘಟನೆ ಮುಖಂಡನ ಸಹಕಾರ ಪಡೆದು ಅತ್ಯಾಚಾರಿ ವಿರುದ್ಧ ದೂರು ದಾಖಲುಪಡಿಸಲಾಗಿದೆ. ಸಂತ್ರಸ್ತೆ ಪೋಷಕರಿಂದ ಉಪನ್ಯಾಸಕನ ವಿರುದ್ಧ ಅತ್ಯಾಚಾರ ದೂರು. ಪ್ರಕರಣ ದಾಖಲಾಗ್ತಿದ್ದಂತೆ ಉಪನ್ಯಾಸಕನನ್ನು ಬಂಧಿಸಿ ಜೈಲ್ಗಟ್ಟಿದ್ದ ಕ್ಯಾಂಪ್ನ ಠಾಣೆ ಪೊಲೀಸರು.